ಅಂದ್ರೆ ನೋಡಿ, ಇದು ತಡ್ಕಳ್ಳಿಗೆ ಹೋಗೋ ರೋಡು. ಈ ಸರ್ಕಲ್ ಇದೀನಿ. ಗುಂಗ್ರಾಲ್ ಛತ್ರಕ್ಕೆ ಹೋಗುತ್ತೆ ಈ ರೋ ಈ ರೋಡು ಗೊಮ್ಮಟಗಿರಿ ಹೋಗುತ್ತೆ. ನೋಡ್ತಾ ಇದ್ದೀರಾ ಇಲ್ಲಿ ಪ್ಲೇಸು ನೋಡಿ. ಪುರಾಣ ಪ್ರಸಿದ್ಧ ಮೂರ್ತಿ ವೆಂಕಟ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಒಳ್ಳೆ ದೇವಸ್ಥಾನಕ್ಕೆ ಹೋಗುವಂತ ಜಾಗದ್ದು. ಇಂಥ ಒಂದು ಒಳ್ಳೆ ಪ್ರದೇಶದಲ್ಲಿ ಈ ರೀತಿ ಕಸಗಳನ್ನ ಡಬ್ರಿಸ್ ಎಲ್ಲ ಸೇರಿಸಿ, ಪ್ಲಾಸ್ಟಿಕ್, ಚಪ್ಪಲಿ, ಇಟ್ಟಿಗೆ ಚೂರು, ಗಾಜು ಎಲ್ಲಾನು ಈ ರೀತಿ ಸುರಿದಾರೆ ಯಾರೋ ದುಷ್ಕರ್ಮಿಗಳು. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ತಾವೆಲ್ಲರೂ ಕೂಡ ಯೋಚನೆ ಮಾಡಿ. ನೋಡಿ ಇಲ್ಲಿ ಇಲ್ಲಿ ದೇವ್ರದೆಲ್ಲ ಫೋಟೋ ಇದೆ. ಇಲ್ಲಿ ಡಬ್ರಿಸ್ ವೇಸ್ಟೇಜ್ ಎಲ್ಲ ಇಲ್ಲಿ ಸುರಿದಿದ್ದಾರೆ. ಪರಿಸರ ಮಾಲಿನ್ಯ ಆಗ್ತಾ ಇದೆ. ಅಂದ್ರೆ ಇದು ಯಾಚೆಗೌಡನಹಳ್ಳಿಗೆ ನೀರು ಹೋಗ್ತಾ ಇದೆ, ಲಿಫ್ಟ್ ಇರಿಗೇಷನ್ ನೀರು, ಓಕೆನಾ? ಇಲ್ಲಿಂದ ಮತ್ತೆ ಇದು ಈ ಕಡೆ ತಗೊಂಡ್ರೆ ಇದು ಈ ಕಡೆ ಹನುಮಂತಪುರದ ಕಡೆ, ಗುಂಗ್ರಾಲ್ ಛತ್ರದ ಕಡೆ ನೀರು ಹೋಗುತ್ತೆ. ಅದು ಅವ್ರಿಗೆ ನೀರು ಹೋಗ್ಬಾರ್ದು. ಅಲ್ಲಿ ಬಡ ರೈತರಿಗೆ ಅನುಕೂಲ ಆಗ್ಬ ಅಲ್ಲಿ ಒಂದ್ ಮೂರ್ ನಾಲ್ಕು ಕಟ್ಟೆ ಅಲ್ಲಿ ನೀರ್ ತುಂಬಿದ್ರೆ ಆ ರೈತರಿಗೆ ಅನುಕೂಲ. ಅವ್ರು ಬಡವರಾಗಿ ಇರ್ಬೇಕು ಅನ್ನೋ ಒಂದು ಪೂರ್ವಾಗ್ರಹ ಪೀಡಿತರಾಗಿ ದೌರ್ಜನ್ಯವನ್ನ ಎಸಗಿ ಈ ರೀತಿ ಮಣ್ಣನ್ನು, ಚಪ್ಪಲಿ ಎಲ್ಲ ನೀವು ಗಮನಿಸ್ತಾ ಇದ್ದೀರಾ. ಈ ರೀತಿ ಒಂದು ಪರಿಸರ ಮಾಲಿನ್ಯ ಮಾಡೋದು ಮಾಡೋದಕ್ಕೋಸ್ಕರನೇ ಇಂಥ ಒಂದು ಒಳ್ಳೆ ಐತಿಹಾಸಿಕ ದೇವಸ್ಥಾನಕ್ಕೆ ಹೋಗುವಂತ ಸ್ಥಳ ಇದು ದಡ್ಕಲ್ಲಳ್ಳಿ ರಸ್ತೆ, ಓಕೆನಾ? ಇಲ್ಲಿ ಈ ರೀತಿ ಮಣ್ಣನ್ನ ಸುರಿದಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ, ನೀವೇ ಯೋಚನೆ ಮಾಡಿ. ಆದಷ್ಟು ಬೇಗ ಕ್ರಮನ ತಗೊಳ್ಳಿ. ಯಾರು ಮಾಡಿದ್ದಾರೆ ಅದ್ರಕ್ಕೆ ತನಿಖೆ ಮಾಡಿ ಅಂತ ಹೇಳ್ತಾ ನಾನು ನಾನು ಇವಾಗ ಆಗ್ರಹ ಮಾಡ್ತಾ ಇದ್ದೀನಿ. ನೋಡಿ, ಇದು ಲಿಫ್ಟ್ ಇರಿಗೇಷನ್ ನೀರು ಬರ್ತಾ ಇದೆ. ಇದು ಈಗ ಇದು ಈ ಕಡೆ ಹೋದ್ರೆ ದಡ್ಕಲಹಳ್ಳಿಗೆ ಹೋಗ್ತಾ ಇತ್ತು ಹೋಗೋದು ಇದು ನೀರು. ಆದ್ರೆ ಇವಾಗ ಯಾಚೆಗೌಡನಹಳ್ಳಿಗೆ ಹಿಂಗ್ ಹೋಗ್ತಾ ಇದೆ. ಹನುಮಂತಪುರಕ್ಕೆ ಮತ್ತೆ ಗುಂಗ್ರಾಲ್ ಛತ್ರ ಕಡೆಗೆ ಅವರು ನೀರ್ನ ಬಿಡ್ತಾ ಇಲ್ಲ, ದೌರ್ಜನ್ಯ.